Tamil ನಟ ajith kumar ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಈ ಅಪಘಾತವನ್ನ ನೋಡಿದ್ರೆ ಎಂಥವರಿಗೂ ಕೂಡ ಎದೆ ಝಲ್ಲನ್ಸತ್ತೆ. ಆದರೆ ಒಂದು ಭೀಕರ ಅಪಘಾತದಲ್ಲಿ ನಟ ajith kumar ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ನಟ ajith kumar ಅವರು ಗ್ರೇಟ್ ಎಸ್ಕೇಪ್ ಆಗಿದ್ದಾರೆ. ಇನ್ನು ಅಪಘಾತದ ದೃಶ್ಯ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಅಪಘಾತವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಎದೆ ಝಲ್ಲನ್ಸತ್ತೆ. ಸಾವಿನ ದವಡೆಯಿಂದ ಜಸ್ಟ್ ಮಿಸ್ ಆಗಿ ajith ಹೊರಬಂದಿದ್ದಾರೆ. ದುಬೈನಲ್ಲಿ ಕಾರು ರೇಸ್ ಅಭ್ಯಾಸ ಮಾಡುವ ವೇಳೆ ಗೋಡೆಗೆ ಕಾರು ಡಿಕ್ಕಿಯಾಗಿದೆ. ದುಬೈನಲ್ಲಿ ಕಾರ್ racing ಅಭ್ಯಾಸ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ನಿಯಂತ್ರಣ ತಪ್ಪಿ ಗೋಡೆಗೆ ಕಾರು ಡಿಕ್ಕಿಯಾಗಿದೆ. ಕಾರು ಡಿಕ್ಕಿಯಾಗಿ ಐದು ಬಾರಿ ajith ಅವರು ಇದ್ದಂತಹ ಕಾರು ಗಿರುಕಿ ಹೊಡೆದಿದೆ. ಐದು ಬಾರಿ ಈ ಕಾರು ಗಿರುಕಿ ಹೊಡೆದಿದೆ, ಪಲ್ಟಿ ಹೊಡೆದಿದೆ. ಆದರೂ ಕೂಡ ಏನೂ ಆಗದೆ ಪ್ರಾಣಾಪಾಯದಿಂದ ಅವರು ಪಾರಾಗಿದ್ದಾರೆ. ಮುಂಬರುವಂತಹ twenty four H Dubai ಎರಡು ಸಾವಿರದ ಇಪ್ಪತ್ತೈದರ ರೇಸ್ಗಾಗಿ ನಟ ajith ಅವರು ಅಭ್ಯಾಸ ಮಾಡ್ತಾ ಇದ್ರು. ಆದರೆ ಅಭ್ಯಾಸ ಮಾಡುವಂತಹ ಸಂದರ್ಭದಲ್ಲಿ ಅತೀವ ವೇಗವಾಗಿ, ಸಹಜವಾಗಿ ಇಲ್ಲಿ ಕಾರು ಚಲಾವಣೆ ಮಾಡಬೇಕಾಗತ್ತೆ. ಆದರೆ ಅತೀವ ವೇಗವಾಗಿ ಕಾರು ಚಲಾವಣೆ ಮಾಡ್ತಾ ರೇಸ್ ಅಭ್ಯಾಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನೋಡ ನೋಡ್ತಾ ಇದ್ದಂತೆ ಕಾರಿನ ನಿಯಂತ್ರಣ ತಪ್ಪಿತು. ಕಾರಿನ ನಿಯಂತ್ರಣ ತಪ್ಪಿ ನೋಡ ನೋಡ್ತಾ ಇದ್ದಂತೆ ಕಾರು ಎದುರಿಗಿದ್ದಂತಹ ಒಂದು ಗೋಡೆಗೆ ಅಪ್ಪಳಿಸಿ ಡಿಕ್ಕಿ ಹೊಡಿತು. ಈ ಡಿಕ್ಕಿ ಹೊಡಿತಾ ಇದ್ದಂತೆ ಕಾರು ಐದು ಸುತ್ತು ಗಿರಿಕಿ ಹೊಡೆದಿದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರಿ. ಅಂದರೆ ವೇಗ ಎಷ್ಟು ವೇಗವಾಗಿತ್ತು ಅನ್ನುವಂಥದ್ದನ್ನು ಇಲ್ಲಿ ಕಲ್ಪನೆ ಮಾಡ್ಕೊಳ್ಳೋದಕ್ಕಾಗಲ್ಲ. ಆದರೆ ಒಂದು ಸಾವಿನ ದವಡೆಯಿಂದ ಅದೃಷ್ಟವಶಾತ್ ನಟ ajith ಅವರು ಪಾರಾಗಿದ್ದಾರೆ.
ಇನ್ನು ಆ, ದೃಶ್ಯಾವಳಿಯಲ್ಲಿ ಆ, ನೋಡ್ತಾ ಇದ್ದೀರಿ, racing ಕಾರ್ಗಳು ಸಹಜವಾಗಿ ತುಂಬ ವೇಗವಾಗಿ ಹೋಗಬೇಕಾಗತ್ತೆ. ಆ ರೀತಿಯಾಗಿ ಡಿಸೈನ್ ಕೂಡ ಇರುತ್ತೆ. ಅದೇ ರೀತಿಯಾಗಿ ಕಾರ್ನಲ್ಲಿ ಏನಾದರೂ ಅಪಘಾತಗಳಾದರೆ ಅದಕ್ಕೂ ಕೂಡ ಸಾಕಷ್ಟು ಸುರಕ್ಷತಾ ವ್ಯವಸ್ಥೆ ಇರುತ್ತೆ. ಅತೀವ ವೇಗವಾಗಿ ಕಾರು ಪ್ರಾಕ್ಟೀಸ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಟ ಅಜಿತ್ ಕುಮಾರ್ ಅವರು ಚಲಾಯಿಸ್ತಾ ಇದ್ದಂತಹ ಕಾರ್ ಏನಿತ್ತು, racing ಕಾರ್ ಏನಿತ್ತು, ಅದರದ ಅದರ ಒಂದು ನಿಯಂತ್ರಣ ತಪ್ಪೋಯಿತು. ನಿಯಂತ್ರಣ ತಪ್ಪಿ ಎದುರಿಗಿದ್ದಂತಹ ಗೋಡೆಗೆ ಇದ್ದಕ್ಕಿದ್ದಂತೆ ಕಾರು ಡಿಕ್ಕಿಯಾಯಿತು. ಅತೀವ ವೇಗವಾಗಿ ಡಿಕ್ಕಿ ಹೊಡೆದು ಐದು ಗಿರುಕಿಯನ್ನು ಹೊಡೆದು ಕಾರು ಆ, ನಿಂತಿದೆ. ತಕ್ಷಣವೇ ಸಿಬ್ಬಂದಿಗಳು ಓಡಿ ಬಂದು ನಟ ಅಜಿತ್ ಕುಮಾರ್ ಅವರನ್ನು ಅಲ್ಲಿಂದ ಕರೆತಂದರು. ಫಸ್ಟ್ ಏಡ್ ಕೂಡ ಮಾಡಲಾಗಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಒಂದು ಗಾಯಗಳಾಗದೆ, ಆ, ಯಾವುದೇ ಪ್ರಾಣಾಪಾಯವಾಗದೆ ಅವರು ಬಚಾವಾಗಿದ್ದಾರೆ.